ಉತ್ತರ ಕರ್ನಾಟಕ ಅಸೋಸಿಯೇಷನ್ ವಿಜಯನಗರ ಮತ್ತು ಗೋವಿಂದರಾಜನಗರ ಇವರ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾರ್ಕ್ನಲ್ಲಿ ಶಾಸಕರಾದ ಕೃಷ್ಣಪ್ಪರವರು ಹಾಗೂ ಪ್ರಿಯಾ ಕೃಷ್ಣರವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಉತ್ಸವ ಆಯೋಜಿಸಲಾಗಿತ್ತು. ಸಮಯ ಬೆಳಗ್ಗೆ 10ರಿಂದ ಉತ್ತರ ಕರ್ನಾಟಕದ ವಿವಿಧ ಮಳಿಗೆಗಳು ಅನಾವರಣ ಹಾಗೂ ರಕ್ತದಾನ ಮತ್ತು ನೇತ್ರದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಆಯೋಜಕರಾದ ಶರಣ್ ಪಾಟೀಲ್ ಅವರು ಕಾರ್ಯಕ್ರಮದ ಕುರಿತು ನಮ್ಮ ವಾಹಿನಿಯ ಮುಖಾಂತರ ಮಾಹಿತಿಯನ್ನ ನೀಡಿದರು.
ನಮಸ್ಕಾರ, ನಾನು ಶರಣ್ ಪಾಟೀಲ್ ಅಂತ. ಇವರೆಲ್ಲ ನಮ್ಮ ತಂಡದವರು. ಇಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಹಿರಿಯರಾದ ಕೃಷ್ಣಪ್ಪ ಅವರು, ಅವರ ಮಗ ಆದ ಪ್ರಿಯಾ ಕೃಷ್ಣ ಅವರು, ಅವ್ರ ನೇತೃತ್ವದಲ್ಲಿ ನಾವು ಈ ಫಂಕ್ಷನ್ ಆಯೋಜನೆ ಮಾಡಿದ್ದೀವಿ. ಇದು ಉತ್ತರ ಕರ್ನಾಟಕದ ಉತ್ಸವ ಅಂಥೇಳಿ ನಮ್ಮ ಉತ್ತರ ಕರ್ನಾಟಕ ಜನತೆ ಎಲ್ಲರೂ ಸೇರಿ ಬೆಂಗಳೂರವ್ರನ್ನು ಸೇರಿಸ್ಕೊಂಡು ನಾವು ಈ ಫಂಕ್ಷನ್ನ ಮಾಡ್ತಾ ಇರೋದು. ಇಲ್ಲಿ ಮಳಿಗೆಗಳ ಅನಾವರಣ, ಉಚಿತ ಆರೋಗ್ಯ ತಪಾಸಣೆ ಮಾಡ್ತೀವಿ, ಹೆಲ್ತ್ ಚೆಕಪ್ ಇದೆ, ಮತ್ತು ಬ್ಲಡ್ ಬ್ಯಾಂಕ್ ಕೂಡ ಆಯೋಜನೆ ಮಾಡಿದ್ದೀವಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಅಚೀವ್ಮೆಂಟ್ ಅವಾರ್ಡ್ಸ್, ಉತ್ತರ ಕರ್ನಾಟಕದವರು ಯಾರ್ಯಾರು ಅಚೀವ್ ಮಾಡಿದ್ದಾರೆ ಅವ್ರಿಗೆ ಇಲ್ಲಿ ಅಚೀವ್ಮೆಂಟ್ ಅವಾರ್ಡ್ಸ್ನ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಡೊಳ್ಳು ಕುಣಿತ, ಭರತನಾಟ್ಯ, ಉತ್ತರ ಕರ್ನಾಟಕದ ಶೈಲಿಯ ಕಾಮಿಡಿಯನ್ಸ್ಗಳು ಎಲ್ಲರೂ ಬರ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಡ್ಬೇಕಂತ ತಮ್ಮೆಲ್ಲರ ಹತ್ರ ಬೇಡಿಕೊಳ್ಳುತ್ತೇನೆ. ನಮ್ಮೆಲ್ಲರನ್ನು ಉತ್ತರ ಕರ್ನಾಟಕದ ಉತ್ಸವ ನಮ್ಮ ಕಾರ್ಯಕ್ರಮದ ಉದ್ದೇಶ ಉತ್ತರ ಕರ್ನಾಟಕದವ್ರದ್ದು ಎಲ್ಲ ಇಲ್ಲಿರೋ ಜನತೆಗಳನ್ನು ಒಗ್ಗೂಡಿಸ್ಕೊಂಡು ನಾವು ಬೆಂಗಳೂರವ್ರ ಜೊತೆಗೆ ಇರೋದು, ಅವರಿಂದ ನಮಗೆ, ನಮ್ಮಿಂದ ಅವ್ರಿಗೆ ಒಳ್ಳೇದಾಗಲಿ ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ.
ನಮಸ್ಕಾರ ರೀ, ನಾನು ಸಾಯಿ ಕೃಷ್ಣ ಹಿರೇಮಠ ಅಂತ ಹೇಳಿಬಿಟ್ಟು, ಯಾದಗಿರಿ ಜಿಲ್ಲೆ ಮೂಲತಃ. ನಾವು ಇವತ್ತು ಉತ್ತರ ಕರ್ನಾಟಕ ಉತ್ಸವ ಅಂತ ಹೇಳಿ ಇಲ್ಲಿ ಬೆಂಗಳೂರಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮದು ಮೂಲ ಉದ್ದೇಶ ಬಂದು ಉತ್ತರ ಕರ್ನಾಟಕ ಜಿಲ್ಲೆ, ಯಾವುದೇ ಉತ್ತರ ಕರ್ನಾಟಕ ಜಿಲ್ಲೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಒಂದು ಸಾಧನೆ ಅಂತ ಮಾಡಿದ್ದಾರೆ, ಅವರಿಗೆ ಸಾಧಕರಿಗೆ ಒಂದು ಸನ್ಮಾನ ಮಾಡಬೇಕು. ಮತ್ತು ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಯಿಂದ ತುಂಬ ವಿಭಿನ್ನವಾದ ಭಾಷೆ, ಏನು ತಿಂಡಿ ತಿನಿಸು ಇದನ್ನೆಲ್ಲವೂ ನಾವು ಜಗತ್ತಿಗೆ ತೋರಿಸ್ಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಆಗಿದೆ. ಜೊತೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಂತ್ಕೊಂಡ್ರೆ ಮುಂದಿನ ದಿನದಲ್ಲಿ ಉತ್ತರ ಕರ್ನಾಟಕ ಒಂದು ಉನ್ನತ ಮಟ್ಟಕ್ಕೆ ಏರ್ತದೆ ಅಂತ ಹೇಳಿಬಿಟ್ಟು ನಮ್ಮೆಲ್ಲರದ್ದು ಅಭಿಪ್ರಾಯ ಆಗಿದೆ. ಹಾಗಾಗಿ ತಾವೆಲ್ಲರೂ ಬಂದುಬಿಟ್ಟು ಈ ಉತ್ತರ ಕರ್ನಾಟಕ ಉತ್ಸವಕ್ಕೆ ಪ್ರೋತ್ಸಾಹಿಸಬೇಕು. ಮತ್ತು ಯಾರು ಸಾಧಕರಿಗೆ ಏನು ಸನ್ಮಾನ ಮಾಡ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಕೂಡ ಬೆಂಬಲ ನೀಡಬೇಕು. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮುಂದಿನ ದಿನದಲ್ಲಿ ಸುಮಾರು ಜನ ಸಾಧಕರಿಗೆ ಸನ್ಮಾನ ಮಾಡಬೇಕಂತ ನಮ್ಮೆಲ್ಲರದ್ದು ಉದ್ದೇಶ. ಧನ್ಯವಾದಗಳು.
ಸರ್, ಎಲ್ರಿಗೂ ನಮಸ್ಕಾರ. ವಿಜಯನಗರ ಹಾಗೂ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಈ ದಿನ ಉತ್ತರ ಕರ್ನಾಟಕ ಉತ್ಸವ ಮಾಡ್ತಾ ಇದ್ದೀವಿ. ಯಾಕಂತ ಅಂದರೆ ಇಡೀ ಎಲ್ಲ ಸಮಾಜದವರು, ಈಗ ಒಂದು ಮಂಗಳೂರು ಆಗಿರ್ಬೋದು, ಮತ್ತು ಬೇರೆ ಬೇರೆ ಒಂದು ಫಾರ್ ಎಕ್ಸಾಂಪಲ್ ಬಿಹಾರಿ, UP ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದು ಸಂಘಗಳು ನಮ್ಮ ಕರ್ನಾಟಕದಲ್ಲಿ ಒಂದು ಒಗ್ಗಟ್ಟಾಗಿದ್ದಾರೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದವರ ಜನ ಬೆಂಬಲ ಕೂಡ ಕ್ಷೇತ್ರಕ್ಕೆ ಬೇಕಾಗಿರುವಂಥದ್ದು. ನಮ್ಮ ಉತ್ತರ ಕರ್ನಾಟಕದವ್ರು ನೋಡಿ, ಒಂದು ಬಡವ್ರು ಹಿಡ್ಕೊಂಡು, ಒಬ್ಬ ಸ್ಟೂಡೆಂಟ್ಸ್ ಹಿಡ್ಕೊಂಡು ಪ್ರತಿಯೊಬ್ಬರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಹಾಗಾಗಿ ನಮ್ಮ ಹತ್ರನೂ ಉತ್ತರ ಕರ್ನಾಟಕದವರು ಒಂದು ಒಗ್ಗಟ್ಟು, ಕೊಡುಗೆ ಅಪಾರವಾಗಿದೆ ಅಂತ ತೋರ್ಸೋಕ್ಕೆ ನಾವು ಒಂದು ಉತ್ಸವ ಮಾಡ್ತಾ ಇದ್ದೀವಿ, ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನ ಮುಂದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಆಗುವ ಸಾಧ್ಯ. ಎಲ್ಲರ ಆಶೀರ್ವಾದ ನಮಗೆ ಬೇಕಾಗಿ ವಿನಂತಿ. Thank you sir.